Welcome to Appu Akash vlogs channel friends. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ರಾಯರಿದ್ದಾರೆ ಫ್ರೆಂಡ್ಸ್. ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ 3 ವರ್ಷ, ಇನ್ನೊಂದು 2-3 ತಿಂಗಳು ಹೋದರೆ 3 ವರ್ಷ ಕಂಪ್ಲೀಟ್ ಆಗುತ್ತೆ. ಆದ್ರೂ ನನಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ. ಎಷ್ಟೋ ಜನ ಈಗ ಎಕ್ಸಾಂಪಲ್ಲು ಕಾಡಿನ ರಾಜ ಅಂತ ಒಬ್ಬ ಹುಡುಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತು. ಅದನ್ನು ಪರಮ್ ಸರೇನೆ, ಕಲಾ ಮಾಧ್ಯಮ ಪರಮ್ ಸರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ವೀಡಿಯೋ ಎಲ್ಲನೂ ಹಾಕಿ ಮತ್ತು ಆ ಹುಡ್ಗಂಗೆ ಒಂದು ಚಾನಲ್ ಓಪನ್ ಮಾಡಿಕೊಟ್ಬಿಟ್ಟು ಬಂದರು. ಅವ್ರ ಚಾನಲ್ ಎಷ್ಟು ಬೇಗ ಗ್ರೋತ್ ಆಯಿತು. ನನಗೆ ಎಲ್ಲ ಹಂಗೆ ಎಲ್ಲನೂ ನೋಡ್ತಾ ಇರ್ತೀನಿ, ಯಾವಾಗ ಓಪನ್ ಮಾಡಿದ್ರು, ಯಾವಾಗ ಇಷ್ಟು ಚೆನ್ನಾಗಿ ಅವ್ರಿಗೆ ಇಷ್ಟು ಬೇಗ ಒಂದು 5-6 ತಿಂಗಳಿಗೆ, ಒಂದು 4 ತಿಂಗಳಿಗೆ ಈ ಥರ ಆಗುತ್ತೆ, ನನಗೆ ಯಾಕೆ ಆಗಲ್ಲ ಅಂತ. ನಾನು ಮುಂಚೆ ಎಲ್ಲ ಕಂಟೆಂಟ್ ಏನಪ್ಪ ಅಂತಂದರೆ, ನಾನು ಇದು ಅದು ಅಂತಲ್ಲ, ದೇವ್ರ ವಿಷಯದಲ್ಲೂ ಕಂಟೆಂಟು, ಆ ದೇವಸ್ಥಾನಗಳನ್ನು ವೀಡಿಯೋ ಮಾಡಾಕ್ವೆ, ಮತ್ತು ಮನೇಲಿ ಅಡುಗೆ ಮಾಡಾಕ್ವೆ, ಮತ್ತು ಏನಾರ ಟಿಪ್ಸ್ಗಳು ಹೇಳಬೇಕು ಅಂದರೆ ಟಿಪ್ಸ್ಗಳನ್ನು ಹೇಳುವೆ, ಹಾಗೆ ಆ ಥರ ಎಲ್ಲ ಹಾಕುವೆ. ಆದರೆ ಇತ್ತೀಚೆಗಂತೂ ನಾನು ಈಗೊಂದು 8-9 ತಿಂಗಳಿಂದ ರಾಯರ ಬಗ್ಗೆನೇ, ನಾನು ರಾಯರ ಮಹಿಮೆ ಬಗ್ಗೆನೇ ಜಾಸ್ತಿ ವೀಡಿಯೋದಲ್ಲಿ ಹಾಕ್ತಾ ಇರೋದು. ಹಾಗೆ ನಾನು ರಾಯರ ಮಹಿಮೆ ಹಾಕುವಾಗ ನನಗೆ ಏನೇನು ಒಳ್ಳೆಯದಾಗೈತೆ ಅದನ್ನೆಲ್ಲನೂ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಫೋನ್ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರು ಹಾಕಿದ್ದೀನಿ. ಅದರಲ್ಲಿ ನೀವು ನನ್ನ ಜೊತೆ ರಾಯರ ಮಹಿಮೆನ ಹಂಚ್ಕೋಬಹುದು ಅಂತಲೂ ಹೇಳಿದ್ದೀನಿ. ಆದರೆ ಅದರಲ್ಲೆಲ್ಲ ಒಂದಿಬ್ಬರು ಮಾತ್ರ ರಾಯರ ಮಹಿಮೆನ ಹಂಚ್ಕೊಂಡಿದ್ದಾರೆ, ಇನ್ನು ಬಾಕಿಯವ್ರು ಯಾರೂ ಏನೂ ಹಂಚ್ಕೊಂಡೂ ಇಲ್ಲ. ನನಗೇನಪ್ಪ ಬೇಜಾರು ಅಂದರೆ, ಈ ಚಾನಲ್ನ ಸ್ಕಿಪ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಆಮೇಲೆ ಒಂದೊಂದು ಸಲ ಅನಿಸುತ್ತೆ, ಹೌದಲ್ವ, ನಾನು ಸುಮ್ಮನೆ ಸುಮ್ಮನೆ ವೇಸ್ಟಾಗಿ ಕೂತಿದ್ದೀನಿ, ಯಾರ್ಯಾರೋ ಏನೇನೋ ಸಾಧನೆ ಮಾಡ್ತಾರೆ, ನಾವು ಟ್ರೈ ಮಾಡೋಣ ನೋಡೋಣ, ಏನಾಗುತ್ತೆ ನೋಡೋಣ, ಏನಾಗುತ್ತೆ ನೋಡೋಣ ಅಂತ 3 ವರ್ಷದ ಹತ್ತತ್ರ ಬಂದುಬಿಡ್ತು. ಆದರೂ ನಂಗೆ ಸಬ್ಸ್ಕ್ರೈಬರ್ ಆಗಿಲ್ಲ. ಏನಕ್ಕಪ್ಪ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಯಾವ ಕಡೆಯಿಂದನೂ ದುಡ್ಡು ಬರೋಲ್ಲ. ಯಾಕೆಂದರೆ ನಾನು ಹೊರಗಡೆ ಹೋಗಿ ದುಡಿಯಲ್ಲ, ದುಡಿಯೋಕ್ಕೂ ಆಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ದಯವಿಟ್ಟು ನನಗೆ ನೀವು ನನಗೆ ಇದೇ ನಂಬರ್ಗೆ ಯಾರಾದರೂ ಶ್ರೀಮಂತರಿದ್ದರೆ, ಯಾರಿಗಾದ್ರೂ ಇದು ನನಗೆ ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಇದೇ ನಂಬರ್ಗೆ ನನಗೆ ಫೋನ್ಪೇ ಮುಖಾಂತರ ಸಹಾಯ ಮಾಡಿ. ಏಕೆ ಅಂದರೆ ನನ್ನ ಕಾಲು ನೋವಿಗೆ ಟ್ಯಾಬ್ಲೆಟ್ ತಗೋತಾನೆ ಇರಬೇಕು. ನನಗೆ ಇವಾಗ ಟ್ಯಾಬ್ಲೆಟ್ಗೂ ದುಡ್ಡಿಲ್ಲ. ಹಾಗೆ ನನ್ನ ಮಗಂಗೂ ಎಳನೀರು 4 ತಿಂಗಳಾಯಿತು. 4 ತಿಂಗಳಿಂದನೂ ಅವನು ಕೆಲ್ಸಕ್ಕೆ ಹೋಗ್ತಾಯಿಲ್ಲ ಫ್ರೆಂಡ್ಸ್. ಚಳಿಗಾಲ ಅಲ್ವಾ, ಚಳಿಗಾಲದಲ್ಲಿ ಎಳನೀರು ಏನು ಸಿಗ್ತಾಯಿಲ್ಲ ಫ್ರೆಂಡ್ಸ್. ಹಾಗಾಗಿ ಅವನು 4 ತಿಂಗಳಿಂದನೂ ಮನೇಲೇ ಇದ್ದಾನೆ. ನಾವು ಬಡ್ಡಿ ಕಟ್ಟಬೇಕು, ಟೆಂಪೋ ಗಾಡಿ ತೊಗೊಂಡಿದ್ದೀವಿ ಅಲ್ವಾ, ನಾನು ವೀಡಿಯೋ ಮುಖಾಂತರ ನೋಡಿರ್ತೀರ. ಅದಕ್ಕೆಲ್ಲ ನಾವು ಬಡ್ಡಿ ಕಟ್ಟಬೇಕು. 4 ತಿಂಗಳಿಂದ ಬಡ್ಡಿನೂ ಕಟ್ಟಿಲ್ಲ, ಏನಂದರೆ ಏನೂ ಇಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ರಾಯರ ಫೋಟೋ ಹಾಕಿದ್ದೀನಿ, ಆದರೆ ನನ್ನ ಪರ್ಸ್ನಲ್ ಬಗ್ಗೆ ಹೇಳ್ತಾ ಇದ್ದೀನಿ. ರಾಯರಿದ್ದಾರೆ ಅಂತ ನಾನು ತುಂಬ ನಂಬಿದ್ದೀನಿ. ದಯವಿಟ್ಟು ನನಗೆ ಯಾರೆಲ್ಲ ದುಡ್ಡಿನ ಸಹಾಯ ಮಾಡಬೇಕು ಅಂತ ಅನಿಸುತ್ತೋ, ನೀವು ಮನಸ್ಫೂರ್ತಿಯಾಗಿ ನಿಮ್ಗೆ ಅನಿಸಿದ್ರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಬೇಡ ಫ್ರೆಂಡ್ಸ್. ಹಾಗೆ ನಾನು ಮುಂಚೆನೇ ಕೇಳ್ಬೋದಿತ್ತು, ಆದರೆ ಕೇಳಲಿಲ್ಲ. ಯಾಕಪ್ಪ ಅಂತಂದರೆ ಇನ್ನೊಬ್ಬರ ಹತ್ರ ನಾನು ಏನಾರ ಕೇಳಬೇಕು ಅಂದರೆ ತುಂಬ ಸಂಕೋಚ ಆಗುತ್ತೆ. ಹಾಗೆ ನನ್ನ ಫೋಟೋ ಮುಖಾಂತರ ನಾನು ನನ್ನ ಮುಖ, ನನ್ನ ಫೇಸ್ ಟು ಫೇಸು ನಾನು ವೀಡಿಯೋ ಮಾಡಿ ನಾನು ಮುಖ ವೀಡಿಯೋ ಮುಖಾಂತರನೇ ನಾನು ಕೇಳ್ಬೋದಿತ್ತು. ಆದರೆ ನಾನು ರಾಯರ ಫೋಟೋ ಹಾಕಿದ್ದೀನಿ. ಇದೆಲ್ಲ ನನಗೆ ಏನಂತಾರೆ, ಈ ಥರ ಎಲ್ಲ ಕೇಳೋಕ್ಕೆ ಇಷ್ಟನೂ ಆಗ್ತಾಯಿಲ್ಲ. ನಾನು ಸ್ವಾಭಿಮಾನಿಯಾಗಿ ಬದುಕಬೇಕು ಅನ್ನೋದು ತುಂಬ ಇಷ್ಟ. ಏನಾದರೂ ಒಂದು ಸಾಧನೆ ಮಾಡಬೇಕು, ಯೂಟ್ಯೂಬಲ್ಲೇ ನನ್ನ ಕೈಲಿ ಆಗಲ್ಲ ಅಂದಮೇಲೆ ನಾನು ಯೂಟ್ಯೂಬಲ್ಲೇ ಮಾಡ್ಬೋದು ಅಂತ ಅಂದ್ಕೊಂಡು ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಇದೂ ಆಗ್ತಾಯಿಲ್ಲ. ಆದರೆ ಎಷ್ಟೋ ಜನ ಎಷ್ಟು ಜನ ಈಗ 6 ತಿಂಗಳಲ್ಲೆಲ್ಲ ಓಪನ್ ಮಾಡಿದ್ದು, 5 ತಿಂಗಳಲ್ಲೆಲ್ಲ ಓಪನ್ ಮಾಡೋರು ಎಲ್ಲ ಆಗಲೇ ಸ್ಯಾಲ್ರಿ ತಗೋತಾ ಇದ್ದಾರೆ. ನಾನು ಇನ್ನೇನು 3 ವರ್ಷ ಆಯಿತು, 3 ವರ್ಷದಿಂದನೂ ನಾನು ಗ್ರೋತ್ ಮಾಡೋಕ್ಕಾಗಿಲ್ಲ, ಏನೋ ಗೊತ್ತಿಲ್ಲ. ರಾಯರ್ ನಂಬಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ರಾಯರ ಭಕ್ತರಿದ್ದೀರೋ, ನಿಮಗೆ ರಾಯರ ಮಹಿಮೆ ಆಗಿದ್ದರೆ ದಯವಿಟ್ಟು ನನಗೆ ಫೋನ್ ಮಾಡಿ ನೀವು ನಿಮ್ಮ ಮಹಿಮೆಯನ್ನು ನನ್ನ ಜೊತೆ ಹೇಳ್ಬೋದು. ನಾನು ಆಡಿಯೋ ಕ್ಲಿಪ್ ಮುಖಾಂತರ ನಾನು ನನ್ನ ಚಾನಲ್ ವೀಡಿಯೋದಲ್ಲಿ ಹಾಕ್ತೀನಿ. ಅದರಿಂದ ಇನ್ನೂ ಸಾವಿರಾರು ಜನಕ್ಕೆ ರಾಯರ ಮಹಿಮೆ ಹಂಚಿದಂತಹ ಪುಣ್ಯ ನಿಮಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ದಯವಿಟ್ಟು ನಾನಿವಾಗ ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಸಹಾಯ ಮಾಡಿ ಫ್ರೆಂಡ್ಸ್. ತುಂಬ ತುಂಬ ಕಷ್ಟದಲ್ಲಿದ್ದೀನಿ. ನನ್ನ ಮಗನಿಗೆ ಎಳ್ನೀರು ಸಿಕ್ಬಿಟ್ಟಿದ್ರೆ ನಮಗಿಷ್ಟು ಕಷ್ಟ ಆಗ್ತಿರಲಿಲ್ಲ. ನಾನು ಯಾರನ್ನೂ ಏನೂ ಕೇಳ್ತಾನೂ ಇರಲಿಲ್ಲ. ತುಂಬ ಕಷ್ಟದಲ್ಲಿದ್ದೀವಿ. ಓಕೆ ಫ್ರೆಂಡ್ಸ್, ದಯವಿಟ್ಟು ಸಹಾಯ ಮಾಡಿ. Thank you, thank you.